ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಸಾವಿತ್ರಿಬಾಯಿ ಫುಲೆ ಜಯಂತಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಸಕ doctor N T Srinivas Savitribai Phule ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತು ಇಪ್ಪತ್ನಾಲ್ಕರ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ತಾಲೂಕಿನ ಹದಿನೇಳು ಶಿಕ್ಷಕರಿಗೆ ಸಾವಿತ್ರಿಬಾಯಿ ಫುಲೆ ಉತ್ತಮ ಗುರುಮಾತೆ ಪ್ರಶಸ್ತಿ ನೀಡಿ ಗೌರವಿಸಿದರು. ತಹಶೀಲ್ದಾರ್ ಎಂ ರೇಣುಕಾ, ತಾಲೂಕು ಪಂಚಾಯಿತಿ ನಿರ್ವಹ ಕಾರ್ಯನಿರ್ವಹಣಾಧಿಕಾರಿ ವೈ ರವಿಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ ಕರಣಂ, ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿ ಬಿ ಶಿವಾನಂದ, ಉಪಾಧ್ಯಕ್ಷ ವಿ ಗೀತಾ, ತಾಲೂಕು ಅಧ್ಯಕ್ಷ ಜಿ ಕೊಟ್ರೇಗೌಡ, ಉಪಾಧ್ಯಕ್ಷ ಎಚ್ ಇಂದಿರಾ, ಕಾರ್ಯದರ್ಶಿ T M T H M Shekharaiah, ಪದಾಧಿಕಾರಿಗಳಾದ Nandeeshwar Nayak, H G Hanumanthappa, Geetha Bapri, K Jinabi, P V Kotlappa, Eriswamy, R Venkatesha, Shanthakumari, L Dayananda ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ, ಭಾರತದಲ್ಲಿ ಹೆಣ್ಣು ಮಕ್ಕಳು ಶಾಲೆಗೆ ಹೋಗುವುದೆಂದರೆ ಅದೊಂದು ದೊಡ್ಡ ಅಪಚಾರ, ಅಪವಿತ್ರ ಎಂದು ಭಾವಿಸಿದ್ದ ಕಾಲದಲ್ಲಿ ಹೆಣ್ಣು ಮಕ್ಕಳು ಶಿಕ್ಷಣ ಪಡೆಯಬೇಕೆಂದು ಹೋರಾಡಿದ ದಿಟ್ಟ ಮಹಿಳೆ ಸಾವಿತ್ರಿಬಾಯಿ ಫುಲೆ ಎಂದು ಸ್ಮರಿಸಿದರು. ಅವರು ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಸಾವಿತ್ರಿಬಾಯಿ ಫುಲೆ ಅವರು ಹೋರಾಡಿದರು. ಇದರಿಂದ ಅವರನ್ನು ಆಧುನಿಕ ಶಿಕ್ಷಣದ ತಾಯಿ ಎಂದು ಕರೆಯಲಾಗುತ್ತದೆ. ದೇಶದ ಅಭಿವೃದ್ಧಿಗೆ ಶಿಕ್ಷಣ ಭದ್ರ ಬುನಾದಿಯಾಗಿದೆ. ಆದ್ದರಿಂದ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲು ನೀಡಲಾಗುತ್ತದೆ ಎಂದರು.
ತಾಲೂಕಿನ ಅನೇಕ ಮಹಿಳಾ ಶಿಕ್ಷಕರು ಉತ್ತಮವಾಗಿ ಸ್ಪಂದಿಸಿದ್ದು, ಅದರಲ್ಲಿ ಮೂರು ಶಿಕ್ಷಕರ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಅಂತೇಳಿ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಮೊದಲನೇ ಒಂದು ಸ್ಪರ್ಧೆ ಮಾಡಕ್ಲಹಳ್ಳಿ, ದ್ವಿತೀಯ ಸ್ಥಾನವನ್ನು ಬಹುಮಾನವನ್ನು ಪಡೆದ ನೀಲಮ್ಮ.
ಗುರುಮಾತೆಯರು ಮುಂದುವರಿಸ್ತಾ ಇದ್ದಾರೆ ಅಂತ ಹೇಳಿ ಬಹಳ ಖುಷಿ ಪಡ್ತಾ ಇದ್ದಾರೆ. ಎಲ್ಲ ಸಾವಿತ್ರಿಬಾಯಿ ಫುಲೆ ಸ್ವರೂಪಿಯಾದ ಎಲ್ಲ ಗುರುಮಾತೆಯರಿಗೆ ಪ್ರಥಮವಾಗಿ ನನ್ನ ಹೃತ್ಪೂರ್ವಕವಾದ ನಮನಗಳನ್ನ ಪ್ರಥಮವಾಗಿ ಸಲ್ಲಿಸ್ತಾ ಇದ್ದೇನೆ. ಏನು ಸುಯೋ ಸುಯೋಗ ನಮ್ಮದು ಇವತ್ತು! ಎಂತಹ ಸುಯೋಗ ಅಂತ ಹೇಳಿದ್ರೆ, ನಮ್ಮೆಲ್ಲ ಗುರುಮಾತೆಯರನ್ನ ಅರಸಿ ಆರೈಸ್ಲಿಕ್ಕೆ, ಅವರ ಕಾರ್ಯಗಳನ್ನ ಮೆಚ್ಕೊಳ್ಳಿಕ್ಕೆ ಇಡೀ ಕೂಡ್ಲಿಗಿಯ ಆಡಳಿತ ವಿಭಾಗವೇ ನಿಮ್ಮ ಮುಂದೆ ಹಾಜರಿದೆ. ನಿಜವಾಗ್ಲೂ ಮೊನ್ನೆ ಸಂಜೆ ಒಂದನೇ ತಾರೀಕು ಮೊನ್ನೆ ಶಾಸಕರು ತುಂಬಾ ಜನಾಂಗರಾಗಿ ಆಗಿ ಕೆಲಸ ಮಾಡ್ತಿದ್ರು ಒಂದು ನಿಮಿಷನೂ ಬಿಡುವಿಲ್ಲ. ಅದ್ರ ನಡುವೆ ನಾವು ಹೋಗಿ ಸಾರಿಂಗೆ ನಮ್ಮ ದೇಶದ ಮೊದಲ ಮಹಿಳಾ ಶಿಕ್ಷಕಿ, ದಮನಿತರ ಧ್ವನಿಯಾಗಿ ಕೆಸರಿಗೆ ಸಗಣಿಗೆ ಮೈಕೊಟ್ಟು ಬಾಲಕಿಯರ ಶಿಕ್ಷಣಕ್ಕಾಗಿ ಹೋರಾಡಿ ಸಮಾಜದ ಕಾರ್ಯಕರ್ತೆಯಾಗಿ ದೇಶದ ಪ್ರಥಮ ಮಹಿಳೆ ಶಿಕ್ಷಕಿ ಎನಿಸ್ಕೊಂಡಿರ್ತಕ್ಕಂಥ ಮಾತೆ ಸಾವಿತ್ರಿಬಾಯಿ ಫುಲೆ ಜಯಂತಿ ಇದೆ ಸರ್, ತಾವು ಬರಬೇಕು. ಅವತ್ತು ಒಂದಷ್ಟು ಜನ ನಮ್ಮ ಉತ್ತಮ ಶಿಕ್ಷಕಿಯರನ್ನ ಹಾನರ್ ಮಾಡಬೇಕು ಅಂತ ಹೇಳಿದ ತಕ್ಷಣ ಅವ್ರು ಎಷ್ಟು ಖುಷಿಯಾದ್ರು ಅಂದ್ರೆ, ಒಬ್ಬ ವ್ಯಕ್ತಿಗೆ ಒಂದು ಸಣ್ಣ ಮಾತು ದೊಡ್ಡ ಪ್ರೇರಣೆ ನೀಡುತ್ತದೆ ಅಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ನಾನು ಕೂಡ ಬೇರೆ ಬೇರೆ ಕಡೆ ಈ ವಿಶೇಷವಾಗಿ ರೂರಲ್ ಡೆವಲಪ್ಮೆಂಟ್ ಇಲಾಖೆಯಲ್ಲಿ ಮಾಡಿದ್ದೀನಿ, ಖುಷಿ ಆಯ್ತು. ಖಂಡಿತವಾಗ್ಲೂ ನಾನು ಸಮಯವನ್ನು ಬಿಡುವು ಮಾಡಿಕೊಂಡು ಬರ್ತೇನೆ ಅಂತಕ್ಕಂತ ಹೇಳಿ ಮಾತು ಹೇಳಿ ಅವರು ನಿಜಕ್ಕೂ ಇವತ್ತು ನಮ್ಮ ಜೊತೆ ಇರ್ತಕ್ಕಂಥ.
ಮಾಡೋರವ್ರೆ, ಆಯ್ತಾ, ಓಟ್ ಹಾಕ್ಸೋರವ್ರೆ, ಓಟ್ ಕೌಂಟಿಂಗ್ ಮಾಡೋರವ್ರೆ. ಸೊ ಅದರಿಂದ ಈಗ ಅವ್ರದ್ದು ಮುಖ್ಯ ಬಹುಮುಖ್ಯವಾದ ಪಾತ್ರ ಇರ್ತದೆ. ಸೊ ಇವತ್ತು ಅದಕ್ಕೋಸ್ಕರ ನಾನು ಇಂಥ ಒಂದು ಅವಕಾಶ ಸಿಕ್ಕಾಗ ನಿಮ್ಮೆಲ್ಲ ಎಂತಾರು ಒಂದು ಉತ್ತಮ ಶಿಕ್ಷಕರು ಇದ್ದೀರಿ, ಮತ್ತೆ ನಿಮ್ಮಂತ ವಿಶೇಷವಾಗಿ ಹೆಣ್ಮಕ್ಳು ಗುರುಮಾತೆಯರು ನಿಮ್ಮಂತರ ಜೊತೆ ಒಂದು ಐದು ನಿಮಿಷ ಸಮಯ, ಒಂದು ಉತ್ತಮ ಸಮಯ ವೇದಿಕೆನ ಹಂಚ್ಕೊಳ್ಳೋಕೆ ಖಂಡಿತ ನನ್ಗೆ ಬಹಳ ಖುಷಿ ಆಯ್ತು. ಸೊ ಮೇಡಮ್ ಅವ್ರು ಬೇಜಾರಾಗಿ ಕುತ್ಕೊಂಡಾರೆ ಅಲ್ಲಿ, ಪಾಪ ಹತ್ತುವರೆಯಿಂದ ಕಾಯ್ತಾ ಇದ್ದಾರೆ. ಆದ್ರೂ ನೀವು ಪಾಪ ನಿಮ್ಮ ಇದಕ್ಕೆ ಹೋಗೊಟ್ಟು ನಾವು ಖಂಡಿತ ಬಂದ್ವಿ. ಮತ್ತೆ ಇವತ್ತು ನೋಡಿ ಎಂತ ಒಂದು ಸುದಿನ, ಇವತ್ತೇನ್ ನಾವೆಲ್ಲ ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತಾ ಇದ್ದೀವಿ, ನೀವೆಲ್ಲ ಇಲ್ಲಿ ಒಂದು ಪ್ರಶಸ್ತಿ ಸ್ವೀಕರಿಸಿ ನೀವೊಂದು ಗುರುಗಳಾಗಿದ್ರಿ ಅಂತಂದ್ರೆ ಇದಕ್ಕೆ ಕಾರಣಕರ್ತರು ಸಾವಿತ್ರಿ ಬಾಪುಲೆ ಅಂತಂದ್ರೆ ಇವತ್ತು ಒಂದು ಒಂದು ಮಹಿಳಾ ಒಂದು ಕವಿ ಮತ್ತೆ ಸಾಮಾಜಿಕ ಹೋರಾಟಗಾರ್ತಿ ಮತ್ತೆ ಹೆಣ್ಣು ಮಕ್ಕಳ ಹಕ್ಕುಗಳ ಬಗ್ಗೆ ಒಂದು ಹೋರಾಟ ಮಾಡಿದಂತ ಮೊದಲ ಭಾರತೀಯ ಮಹಿಳೆ. ಅಂತ ಒಂದು ಜಯಂತಿನ ನಾವು ಅರ್ಥಪೂರ್ಣವಾಗಿ ಆಚರಿಸೋದು ನಮ್ಮ ತಾಲೂಕಲ್ಲಿ. ನಾನು ಡಾಕ್ಟರ್ ಆದಾಗ ಬೆಳಗ್ಗೆ ಎದ್ರೆಯಿಂದ ರಾತ್ರಿವರೆಗೂ ಹಾಸ್ಪಿಟ್ಲಲ್ಲಿ ಯಾವ ಜಯಂತಿಗಳು, ಯಾವ ಉದ್ಘಾಟನೆಗಳು, ಶುಭಾಶಯಗಳು ಗೊತ್ತಿರ್ಲಿಲ್ಲ. ಬೆಳಗ್ಗಿಂದ ಪೇಷಂಟ್ ಇರ್ತ ಇದ್ರಲ್ಲಿ ಇರ್ತಿದ್ವಿ. ಈಗ ನಿಜವಾಗ್ಲೂ ಒಂಥರ ದೈನಂದಿನ ಚಟುವಟಿಕೆಗಳು ಎಲ್ಲ ಸಮಾಜದಲ್ಲಿ ಎಲ್ಲ ಕಡೆ ಏನೇನು ಆಗು ಹೋಗುಗಳು ಆಗ್ತಾ ಇದಾವೆ ನಮ್ಮ ವೈದ್ಯಕೀಯ ಕ್ಷೇತ್ರ ಬೇರೆ ಕಡೆ ಅಂತಂದ್ರೆ ನಿಜವಾಗ್ಲೂ ಖುಷಿ ಆಗ್ತದೆ. ಅಂದ್ರೆ ಎಷ್ಟು ಒಳ್ಳೆ ಕೆಲಸಗಳು ಕೂಡ ತುಂಬಾ ಕೆಲಸಗಳು ಆಗ್ತವೆ, ಬೇರೆ ಬೇರೆ ಕೆಲಸಗಳು ಆಗ್ತಿರ್ತದೆ. ಅದ್ರ ಜೊತೆಗೆ ತುಂಬಾ ಸಮಾಜಕ್ಕೆ ಉತ್ತಮ ಕೊಡುಗೆಗಳಾಗ್ತಿರ್ತದೆ. ಅಂತದೊಂದು ವೇದಿಕೆ ಖಂಡಿತ ಇವಾಗ. ಸೊ ನಾನು ತುಂಬಾ ಸರಿ ಅನ್ಕೊಂತ ಇದ್ದೆ ನಮ್ಮೆಲ್ಲ ಶಿಕ್ಷಕರ ಜೊತೆ ಒಂದು ಮಾತಾಡ್ಬೇಕು, ಯಾಕಂದ್ರೆ ಸಮಾಜಮುಖಿಯಾಗಿ ಕೆಲಸ ಮಾಡೋಂಥವ್ರು ಮತ್ತೆ ಒಂದು ನಿಷ್ಪಕ್ಷಪಾತವಾಗಿ ಈಗ ಅವ್ರದ್ದು ಒಂದು ಏನು ಒಂದು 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 ಜಾತಿ ಮತ್ತೆ ಪಕ್ಷ ಭೇದ, ಜಾತಿ ಭೇದ ಎಲ್ಲ ಮರೆತು ಆ ವ್ಯವಸ್ಥೆನ ಮೇಲಿಂದ ಶಿಕ್ಷಕನಕ್ಕೆ ಒತ್ತು ಕೊಡ್ಬೇಕು ಅಂತೇಳಿ ಪ್ರತಿಪಾದಿಸಿದವರು ಸಾವಿತ್ರಿ ಬಾಪುಲೆ. ಸೊ ಅದನ್ನೆಲ್ಲ ನೀವು ಮಾಡ್ತಾ ಇದೀರ ಅನ್ನೋದು ಒಂದು ದೃಢ ನಂಬಿಕೆ ನಮಗೂ ಕೂಡ ಇದೆ. ಎಲ್ಲ ಕಡೆ ನಾನು ಖುಷಿಯಾಗಿ ನಿಮ್ಮೆಲ್ಲ ಶಾಲೆಗಳಿಗೂ ಬಂದಿದ್ದೀನಿ, ಕೆಲವು ಕಡೆ ಇನ್ನೂ ಬರೋದಿದೆ, ಬರ್ತೀನಿ. ಅದು ನಮ್ಮ ಪ್ರಥಮ ಆದ್ಯತೆ. ಬಂದಾಗಲೂ ಕೂಡ ನಮ್ಗೆಲ್ಲ ಕಡೆನೂ ಹೆಣ್ಮಕ್ಳು ಸ್ವಾಗತ ಮಾಡೋದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಅಟ್ಲೀಸ್ಟ್ ಏನೋ ಒಂದು ಸಣ್ಣ ಶಿಸ್ತು ಇರ್ತದೆ ಆ ಶಾಲೆಯಲ್ಲಿ ಅನ್ನೋದು. ಮನೇಲಿ ಹೆಂಗೆ ಒಂದು ಹೆಣ್ಮಕ್ಳು ಜವಾಬ್ದಾರಿ ತಗೊಂಡು ಶಿಸ್ತುಬದ್ಧವಾಗಿ ಸಂಸಾರ ನಡೆಸ್ತಾರೋ ಅದೇ ತರ ಶಾಲೆ ಶಿಕ್ಷಣ ಕೂಡ ಒಂದು ಒಳ್ಳೆಯ ರೀತಿ ಆಗ್ತದೆ ಅಂತ ನಿಜವಾಗ್ಲೂ ನಮಗೂ ಖುಷಿ ಆಗ್ತದೆ. ತುಂಬಾ ಕಡೆ ನಮ್ಗೆ ಆ ರೀತಿ ಸ್ವಾಗತ ಸಿಗೋದು ನಮಗೂ ಬಹಳ ಖುಷಿ. ಯಾಕೆಂದ್ರೆ ಅಲ್ಲಿ ಪಕ್ಕದಲ್ಲಿ ಹೋದ ಕೂಡಲೇ ನಮ್ಮ ಎಲ್ಲ ಸಮಸ್ಯೆಗಳಿಂದ ರಾಜಕೀಯ ಮುಖಂಡರು ತುಂಬಾ ಸಮಸ್ಯೆಗಳ ಮೇಲೆ ನಮ್ಮೆಲ್ಲ ದಬ್ಬಾಳಿಕೆ ಮಾಡ್ತಾರೆ. ಆದ್ರೆ ನೀವು ಅಟ್ಲೀಸ್ಟ್ ಖುಷಿಯಿಂದ ನಮ್ಮನ್ನ ಸ್ವಾಗತಿಸ್ತಿರಲ್ಲ ಅಂತೇಳಿ ನಮ್ಗೆ ನಿಜವಾಗ್ಲೂ ಖುಷಿ. ಅದಕ್ಕೋಸ್ಕರ ಎರಡು ಬ್ಯಾಲೆನ್ಸ್ ಆಗ್ಬಿಡುತ್ತೆ. ಒಂದ್ ಶಾಲೆಗೆ ಹೋಗ್ಬಿಟ್ಟು ಇನ್ನೊಂದ್ ಕಡೆ ರಾಜಕೀಯ ಮಾಡಿದ್ರೆ ಎರಡು ಕಡೆ ನಮ್ಗೆ ಸ್ವಲ್ಪ ಎಲ್ಲಿ ಬಯಸ್ಕೊಂತೀವೋ ಅಲ್ಲಿ ಸ್ವಲ್ಪ ನಮ್ಗೆ ಸಮಾಧಾನ ಆಗ್ತದೆ. ಮತ್ತೆ ಇದು ಇನ್ನೊಂದು ಹೇಳ್ತಾ ಇದ್ರು ಗುರುಭವನ್ ಅಂತೇಳಿ. ನಾನು ಈಗ ಕ್ಷಮೆ ಹೇಳ್ತಾ ಇದ್ರು, ನಿಮ್ ಜಾಗ ಇಲ್ಲ, ಆ ಹೊಂದ್ಸಕ್ ಆಗ್ತಿಲ್ಲ ಅಂತೇಳಿ. ಅದು ಗುರುಭವನ ಬಹಳ ದಿವಸದಿಂದ ಪೆಂಡಿಂಗ್ ಇದೆ. ಈಗಾಗಲೇ ಆಡಳಿತಾತ್ಮಕ ಅನುಮೋದನೆ ಆಗಿ ಬಂದಿದೆ. ಈಗ ಈ ವಾರದಲ್ಲೇ ಟೆಂಡರ್ ಕರೀತಾ ಇದ್ದಾರೆ. ಈ ವಾರ ಕೊನೆಯಲ್ಲಿ, ಈ ತಿಂಗಳ ಕೊನೆಯಲ್ಲಿ ನಾನು ಫೆಬ್ರವರಿ ಫಸ್ಟ್ ನಾನು ಎಲ್ಲ ಏನೇ ಉದ್ಘಾಟನೆಗಳಿದಾವೋ, ಅನುದಾನಗಳು ಬಂದಿದಾವೋ, ಈ ತಿಂಗಳ ಕೊನೆ ಅಷ್ಟೊತ್ತಿಗೆ ಎಲ್ಲ ಭೂಮಿ ಪೂಜೆ ಮಾಡೋದಕ್ಕೆ ಈ ಅಕ್ಷರ ಆವಿಷ್ಕಾರವಾಗಿ ನಾನು ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರು ಮತ್ತೆ ಕಲ್ಯಾಣ ಕರ್ನಾಟಕದ ಸೆಕ್ರೆಟರಿಗಳು ಮತ್ತೆ ನಮ್ಮ ಏನು ಶಿಕ್ಷಣ ಪ್ರಾಥಮಿಕ ಪ್ರೌಢ ಶಿಕ್ಷಣ ಮಂತ್ರಿಗಳು ಮತ್ತೆ ನಮ್ಮ ಕಾರ್ಯದರ್ಶಿಗಳಾದಂಥ ರಿತೇಶ್ ಸಿಂಗ್ ಅವರು ಹೇಳಿದ್ರು, ಒಂದು ಥಿಂಕ್ ಟ್ಯಾಂಕ್ ಟಾಪ್ ಟೆನ್ ಅಲ್ಲಿ ಇದ್ದಾರೆ ಅಂತೇಳಿ. ಅವ್ರು ನಿಜವಾಗ್ಲೂ ಒಳ್ಳೊಳ್ಳೆ ಅಧಿಕಾರಿಗಳು ಕೂಡ ಇದ್ದಾರೆ. ನಾನು ಅಂತರ್ ಜೊತೆ ಅದಲ್ದೇನೆ ದೇಶ ವಿದೇಶಗಳಲ್ಲಿ ಈ ಶಿಕ್ಷಣ ತಜ್ಞರು ಕೆಲವರು ನಿಜವಾಗ್ಲೂ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಯಾವ ರೀತಿ ಫೌಂಡೇಶನ್ ಹಾಕ್ಬೇಕು ಶಿಕ್ಷಣಕ್ಕೆ, ಒಂದು ದೇಶ ಬೆಳಿಬೇಕು, ದೇಶ ಒಂದು ಒಳ್ಳೆ ನಾಂದಿ ಆಡ್ಬೇಕಂತ ಈಗಾಗ್ಲೇ ಬ್ರಿಟಿಷರು ಕೆಲವು ಬಿಟ್ಟು ಹೋಗಿದ್ದಾರೆ ನಮ್ಗೆ ಒಳ್ಳೆ ಇದ್ರದ್ದು. ಅದ್ರ ಜೊತೆಗೆ ನಾವು ಕೆಲವು ಇದನ್ನ ಮಾರ್ಪಾಡು ಈಗಿನ ಈಗಿನ ಸಂದರ್ಭಕ್ಕೆ ತಕ್ಕಂಗೆ ಮಾರ್ಪಾಡಿಸ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಶಿಕ್ಷಣ ವ್ಯವಸ್ಥೆನೂ ಚೆನ್ನಾಗಾದ್ರೆ. ಈಗ ಏನಾಗಿದೆ, ರ್ಯಾಟ್ ರೇಸ್ ಅಲ್ಲಿ ಇದೀವಿ. ನಮ್ಮ ಸದ್ಯಕ್ಕೆ ಶಿಕ್ಷಣ ವ್ಯವಸ್ಥೆ ಒಂಥರ ಕಾಂಪಿಟೇಷನ್ ಅಲ್ಲಿ ಇದೀವಿ. ಆ ಅದರಿಂದ ಸ್ವಲ್ಪ ಕೆಲ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅನ್ಸುತ್ತೆ. ಸೊ ಅದನ್ನ ಸ್ವಲ್ಪ ನಾವು ಅದನ್ನ ವಿಶೇಷವಾಗಿ ಶಿಕ್ಷಣ ಡಿಪಾರ್ಟ್ಮೆಂಟ್ ಅಲ್ಲಿ ಸ್ವಲ್ಪ ಅದನ್ನ ಚರ್ಚೆ ಮಾಡಿ ಒಳ್ಳೆ ರೀತಿ ತಂದ್ರೆ ಖಂಡಿತ ಉತ್ತಮ ವಿದ್ಯಾರ್ಥಿಗಳಾಗಿ ದೇಶಮುಖಿಯಾಗಿ ಅಂತ ಕೆಲಸ ಮಾಡುವಂಥದ್ದು ಖಂಡಿತ ಮುಂದಿನ ದಿನಗಳಲ್ಲಿ ಮಾಡ್ಬೋದು ಅಂತ ನನ್ಗೆ ಅನ್ಸುತ್ತೆ. ಈಗಾಗಲೇ ನಾನು ತುಂಬಾ ಜನ ಜೊತೆ ನಾನು ಸಲಹೆ ಪಡಿತಾ ಇದ್ದೀನಿ. ಸಮಯ ಸಮಯದ ಅಭಾವದಿಂದ ಅವ್ರ ಜೊತೆ ಗಂಟೆಗಟ್ಟಲೆ ಕೂತ್ಕೊಂಡು, ಯಾಕಂದ್ರೆ ಇವು ತುಂಬಾ ಯೋಚನೆ ಮಾಡಿ ತಿಳ್ಕೊಂಡು ಮಾಡ್ಬೇಕಾಗಂತ ಕೆಲಸ. ಸ್ವಲ್ಪ ನಿರಂತರ ರಾಜಕೀಯ ಒತ್ತಡಗಳು, ಕೆಲಸದ ಒತ್ತಡಗಳಿಂದ ಮಾತಾಡಕ್ಕಾಗಿಲ್ಲ. ಖಂಡಿತ ನಾವು ಇದ್ರ ಬಗ್ಗೆ ವಿಶೇಷವಾಗಿ ನಮ್ಗೆ ಗಮನ ಹರಿಸ್ತೀವಿ. ಈಗ ನಾನಾದ್ರೂ ಇವತ್ತಿಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತೀನಿ ಅಂದ್ರೆ ನನಗೆ ಸಿಕ್ಕಿರೋಂಥ ಒಂದು ಪ್ರಾಥಮಿಕ ಪ್ರೌಢ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ ನಮ್ಮ ಕಾಲೆ, ನಮ್ಮ ಶಾಲೆಯಲ್ಲಿ, ನಮ್ಮ ಊರಲ್ಲಿ ಒಂದು ನಮ್ಗೇನು ನಮ್ಮ ಎಲ್ಲ ಗುರುಗಳು, ನಮ್ಮ ವೀರಭದ್ರಪ್ಪ ಸರ್ ಇದ್ರು, ಅವ್ರು ನನಗೆ ಬೈದು ಹಾಕ್ಬೇಕು, ನಿಮ್ಗೆ ಅವಕಾಶ ಇದೆ ಅಂತೇಳಿ ಇವತ್ತು ಹೇಳಿ ನಮ್ಗೆ ತಲೆಯಲ್ಲಿ ತುಂಬಿದಕ್ಕೆ ಇವತ್ತು ಈ ತರ ಇಂಥ ಒಂದು ಒಳ್ಳೆ ಸ್ಥಿತಿಗೆ ನಾವು ಬಂದಿದ್ವಿ. ಅದೇ ತರ ಪ್ರತಿಯೊಬ್ಬರು ಮಕ್ಕಳು ನಮ್ಮ ತಾಲೂಕಿನಲ್ಲಿ ಒಂದು ಉತ್ತುಂಗಕ್ಕೆ ಏರ್ಬೇಕನ್ನೋದು ನನ್ನ ಹೆಬ್ಬಯಕಿದೆ. ಅದಕ್ಕೆ ಖಂಡಿತ ನನ್ನ ಕಡೆಯಿಂದಂತೂ ಯಾವುದೇ ರೀತಿ ಸಹಕಾರ ಬೇಕಿದ್ರು ಖಂಡಿತ ನಾನು ತುಂಬ ಹೃದಯದಿಂದ ಶಿಕ್ಷಣ ವ್ಯವಸ್ಥೆಗೆ ನಾನು ಖಂಡಿತ ಮಾಡ್ತೀನಿ. ಓಕೆ, ಮತ್ತೆ ಈಗ ಒಂದು ಈಗ ಶಿಕ್ಷಣ ವ್ಯವಸ್ಥೆಯಲ್ಲಿ ಈಗ ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೂ ಇವಾಗಲೇ ಉಜ್ಜಿನಿಲಿ ಮತ್ತೆ ಗುಡೇಕೋಟಲ್ಲಿ ಉಡಮಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೆ ನಾವೆಲ್ಲ ಇದು ಮಾಡಿದ್ವಿ. ನಮ್ ನಿಮ್ದೇನು ಬೇಡಿಕೆಗಳಿದಾವೆ ಈಗಾಗಲೇ ನಮ್ಮ ಇದರಲ್ಲಿ ಪ್ರಣಾಳಿಕೆಯಲ್ಲೇ ಹೇಳಿದ್ವಿ, ಎನ್ ಪಿ ಎಸ್ ಇದ್ರದ್ದು ಹೋಗ್ಲಾಡ್ಸೋದು, ಒ ಪಿ ಎಸ್. ಮೊನ್ನೆ ನಾನು ಬೆಳಗಾಂ ಅಧಿವೇಶನ ನಮ್ಮ ತಾಲೂಕಿನ ಮಟ್ಟಿಗೆ ನಿಜವಾಗ್ಲೂ ನನಗೆ ತುಂಬಾ ಅತ್ಯಂತ ಸಮಾಧಾನಕರ ವಿಷಯ ಇತ್ತು. ಯಾಕೆಂದ್ರೆ ನಾನು ಬಹಳ ವಿಷಯಗಳನ್ನ ನಾನು ಮಂತ್ರಿಗಳ ಜೊತೆ, ಮುಖ್ಯಮಂತ್ರಿಗಳ ಜೊತೆ, ಕಾರ್ಯದರ್ಶಿಗಳ ಜೊತೆ ನಾನು ತುಂಬಾ ವಿಷಯಗಳು ಚರ್ಚೆ ಮಾಡಿ ಅದಕ್ಕೆ ಅದಕ್ಕೆ ತುಂಬಾ ಒಳ್ಳೆ ನನಗೆ ಇದು ಕೂಡ ಸಿಕ್ತು, ಆಶೀರ್ವಾದನೂ ಸಿಕ್ತು. ಅದೇ ರೀತಿ ನಾನು ತುಂಬಾ ವಿಷಯಗಳ ಬಗ್ಗೆ ನಮ್ಮ ರಿತೇಶ್ ಸಿಂಗ್ ಅವ್ರ ಜೊತೆನೂ ಮಾತಾಡಿ, ಅವರು ತುಂಬಾ ತುಂಬಾ ಒಳ್ಳೆ ನಿರ್ಧಾರಗಳು ತಗೊಳ್ಳೋದ್ರಲ್ಲಿ ಅವರು ನಸೀಮರು ಅವ್ರ ಜೊತೆನೂ ನಾವು ಈಗಾಗಲೇ ಸುಮಾರು ವಿಷಯಗಳು ಚರ್ಚೆ ಮಾಡಿದ್ದೀವಿ. ಸೊ ಖಂಡಿತ ಇದು ಎನ್ ಪಿ ಎಸ್ ಇದ್ರದ್ದು ಮತ್ತೆ ಫೆಬ್ರವರಿ ಹನ್ನೆರಡರಿಂದ ಬಜೆಟ್ ಸ್ಟಾರ್ಟ್ ಆಗುತ್ತೆ. ಅದ್ರ ಪೂರ್ವ ತಯಾರಿಗೆ ನಾವು ಮುಖ್ಯಮಂತ್ರಿಗಳು ಮತ್ತೆ ಮೀಟ್ ಮಾಡ್ತೀವಿ ಇದನ್ನ. ಮತ್ತೆ ಅತಿಥಿ ಶಿಕ್ಷಕರು ಕೂಡ ನಮಗೆ ಬಹಳ ಒತ್ತಡ ಇದೆ. ಅದನ್ನು ನಾವು ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೆ, ಉನ್ನತ ಶಿಕ್ಷಣ ಸಚಿವರಿಗೂ ನಾವು ಒತ್ತಾಯ ಮಾಡಿದ್ದೀನಿ. ಮತ್ತೆ ನಿಮ್ಮ ಎನ್ ಪಿ ಎಸ್ ಕೂಡ ಖಂಡಿತ ನಾವು ನಮ್ಮದೇ ರೀತಿಯಲ್ಲಿ ನಾವು ಅವ್ರಿಗೆ ಮನಮುಟ್ಟೋ ರೀತಿ, ಹೇಳೋ ರೀತಿ ಖಂಡಿತ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಮತ್ತೆ ಈಗ ನಾವು ಏನಂದ್ರೆ ಸ್ವಲ್ಪ ಈ ರುಟೀನ್ ಆಗಿ ಮಾಡ್ತಾ ಇದೀವಿ, ಸ್ವಲ್ಪ ಏನಾದ್ರು ಡಿಫ್ರೆಂಟ್ ಆಗಿ ಮಾಡ್ಬೋದು ನೆಕ್ಸ್ಟ್ ಟೈಮ್ ಅಂತ ಹೇಳ್ಬಿಟ್ಟು. ನಾವು ಈಗ ನನಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಗೆ ಗೊತ್ತಾಯ್ತು ನಿಮ್ಮ ಎದುರುಗಂತಲ್ಲಿ. ನೆಕ್ಸ್ಟ್ ಟೈಮ್ ಅಟ್ಲೀಸ್ಟ್ ಮುಂದಿನ ಬಾರಿ ಈಗ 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 ಒಂದು ಒಳ್ಳೆ ಪ್ರಶಸ್ತಿಗೆ ನಮ್ಮ ಶಿಕ್ಷಕರು ಭಾಜ ಭಾಜನರಾದ್ರು ಅಂತದನ್ನ ಪ್ರೋತ್ಸಾಹ ಮಾಡಕ್ಕೆ ನಂದಂತೂ ಯಾವಾಗ್ಲೂ ಯಾರು ಉತ್ತಮ ಕೆಲಸ ಮಾಡ್ತಾರೆ ಅವ್ರನ್ನ ಗುರುತಿಸಿ ಪ್ರೋತ್ಸಾಹ ಮಾಡೋಂಥದ್ದು ಆಗ್ಲೇಬೇಕನ್ನೋದು ನಮ್ಮ ತಾಲೂಕಲ್ಲಿ ನಾನೊಂದು ಈಗ ನಾವು ಪಾಲಿಸಿ ಮಾಡ್ಬೇಕಂತ ಅನ್ಕೊಂಡಿದೀನಿ. ಅದಕ್ಕೋಸ್ಕರ ಈಗ ನಾನು ನೋಡ್ತಾ ಇದ್ದೀನಿ, ಹಾರ ಶಾಲು ಅದು ಒಂದು ಸನ್ಮಾನ ಸಂಕೇತ. ಅದಕ್ಕೆ ಮೀರಿ ಏನಾದ್ರು ಇನ್ನೊಂದ್ ಸ್ವಲ್ಪ ಪ್ರಶಸ್ತಿ ರೂಪದಲ್ಲಿ ಅವ್ರಿಗೆ ಮಾಡೋಣ ಅಂತೇಳಿ ನಾನು ಏನಾದ್ರು ಒಂದು ಬಹುಮಾನ, ಒಂದು ಒಂದು ಒಳ್ಳೆ ಅವ್ರಿಗೆ ಮನೆಯಲ್ಲಿ ಒಂದು ನೆನಪಲ್ಲಿ ಇರೋಂಥ ಒಂದು ವಸ್ತುನ ಏನಾದ್ರು ಮಾಡೋಣ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಜನವರಿ ಇಪ್ಪತ್ತಾರಕ್ಕೆ ತಮ್ಮೆಲ್ಲರಿಗೂ ಏನು ಶಿಕ್ಷಣ ಈಗ ಪ್ರಶಸ್ತಿ ಭಾಜನರಾಗಿದ್ರಿ, ನಮ್ಮ ಕಡೆಯಿಂದನೂ ಒಂದು ಕಾಣಿಕೆಯನ್ನು ನಮ್ಮ ಬಿ ಅವರಿಗೆ ಕೊಡ್ತೀವಿ. ತಾವೆಲ್ಲರೂ ಅದನ್ನ ಶಾರ್ಟ್ ನೋಟಿಸ್ ಇರೋದ್ರಿಂದ ನಾನು ಏನು ಅರೇಂಜ್ ಮಾಡಕ್ ಆಗ್ಲಿಲ್ಲ. ಯಾಕಂದ್ರೆ ಪ್ರತಿಭೆಗಳನ್ನ ಗುರುತಿಸಂಥದ್ದು ಖಂಡಿತ ಆಗ್ಲೇಬೇಕು. ಅವ್ರು ಏನೋ ಒಂದು ಪ್ರೋತ್ಸಾಹ ಸಿಗುತ್ತೆ, ಅದರಿಂದ ಅವ್ರು ಇನ್ನೂ ಉತ್ತೇಜನಗೊಂಡು ಬೇರೆಯವ್ರನ್ನು ಉತ್ತೇಜನಗೊಂಡ್ಬಿಟ್ಟು ಇನ್ನೂ ಒಂಥರ ಇನ್ನೂ ಒಳ್ಳೆ ಕೆಲಸ ಮಾಡಕ್ಕೆ ಒಂದು ಅವಕಾಶ ಸಿಗುತ್ತೆ. ಅದು ನಾನು ನೋಡ್ಕೊಂಡ್ ಬಂದಿರೋದು. ಯಾಕಂದ್ರೆ ನಾವೆಲ್ಲ ಹಾಸ್ಟೆಲ್ ಬೆಳೆದಿರೋದು. ನಾನು ಮಲ್ಕೊಂಡಿದ್ರು ಪಕ್ಕದಲ್ಲಿ ಎದ್ದು ಓದ್ತಾ ಇದ್ರೆ ನಮ್ಮ ನಿದ್ದೆ ಬರ್ತಿರ್ಲಿಲ್ಲ. ಅವ್ನು ಓದ್ತಾ ಇದ್ದಾನೆ ಎಂಟ್ರೆನ್ಸ್ಗೆ, ನಾವ್ ಯಾಕೆ ಓದ್ಬಾರ್ದು ಅಂತ ಈ ಹಾಸ್ಟೆಲ್ಗಳಲ್ಲಿ ಈ ಕಾಂಪಿಟೇಷನ್ ಇರ್ತೀವಿ. ಸೊ ಅದನ್ನ ಆ ಥರ ನೋಡಿದ್ರೆ ನಾವು, ಯಾಕಂದ್ರೆ ಆ ಮನಸ್ಥಿತಿ ಇರ್ಬೇಕು. ಸೊ ಅದು ನಿಮ್ಮಲ್ಲಿನೂ ಎಲ್ಲ ಇದೆ. ಇನ್ನು ಈಗ ಪ್ರಶಸ್ತಿ ಸಿಗ್ದರೆ ಏನು ಮಾಡಿಲ್ಲ ಅಂತನಲ್ಲ, ಆಯ್ತಾ? ನೀವೆಲ್ಲರೂ ಈಗ ನಾನು ಎಲ್ಲ ಕಡೆ ಹಳ್ಳಿಗಳಿಗೆ ಹೋದಾಗ ಖಂಡಿತ ನಿಜವಾಗಿ ಖುಷಿ ಆಗ್ತಾ ಇತ್ತು ತಮ್ಮೆಲ್ಲ.